ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ.
ಹಾ.
ತುಂಬಾ ತುಂಬಾ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕಿನ mudagal ಗ್ರಾಮದಲ್ಲಿದ್ದೀನಿ. ಇಲ್ಲೇ ನೀವು ನನ್ನ ಹಿಂದೆ ಏನ್ ಕಾಣಿಸ್ತಾ ಇದೆ, bharat enterprises ಮುದಗಲ್ಗೆ ಬಂದಿದ್ದೀನಿ. ಇಲ್ಲಿ ಶಾಮಿಯಾನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಮಟೀರಿಯಲ್ಸ್ಗಳು ಸಿಗ್ತವೆ. ಇದು ಬೃಹದಾಕಾರವಾಗಿರ್ತಕ್ಕಂಥ ಎಂಟರ್ಪ್ರೈಸಸ್ bharat enterprises. ಇಲ್ಲಿ ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಶಾಮಿಯಾನ ಪೆಂಡಲ್ಗಳು ಸಿಗ್ತವೆ. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೆ ಇದು ಒಳ್ಳೆಯ ಲಾಭದಾಯಕವಾದಂತಹ ವಿಷಯವಾಗ್ತದೆ. ಈ ಇಲ್ಲಿ ಎಲ್ಲಾ ವಸ್ತುಗಳು ತಯಾರಾಗ್ತವೆ. ಇಲ್ಲೇ ಮ್ಯಾನುಫ್ಯಾಕ್ಚರ್ ತಯಾರು ಮಾಡಿಬಿಟ್ಟು ಅವರು ನಿಮಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಾರ. ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿಕ್ಕೆ bharat enterprises ಮಾಲೀಕರನ್ನ ಮಾತಾಡಿಸಿ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋ ವೀಕ್ಷಕರೇ, welcome to life Kannada. ಬನ್ನಿ ಸರ್, ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಪರಿಚಯ ಮಾಡ್ಕೊರಿ ಫಸ್ಟ್.
ನಮಸ್ಕಾರ, ನನ್ನ ಹೆಸರು ಶೇಖ್ ನಬಿ ಅಹಮದ್ ಅಂತ ಹೇಳಿ, bharat enterprises ನಮ್ಮ ಕಂಪನಿ.
ಹ್ಮ್
ಹತ್ತೊಂಬತ್ತು ನೂರ ತೊಂಬತ್ತು ಹತ್ತೊಂಬತ್ತು ನೂರ ತೊ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ನಮ್ಮ ತಂದೆಯವರು ಈ ಶಾಮಿಯಾನದ ವೃತ್ತಿ ಮಾಡಿದರು.
ಹ್ಮ್
ಆ ನಂತರ ನಾವು ಎರಡು ಮೂರು ವರ್ಷದಿಂದ ನಾನು ನಮ್ಮ ತಮ್ಮ ಇರು ಕೂಡಿ ಶಾಮಿಯಾನದಲ್ಲಿ ಬರುವಂಥ ಎಲ್ಲ ಮೆಟೀರಿಯಲ್ ಸಾಮಗ್ರಿಗಳನ್ನು ನಾವು ರೆಡಿ ಮಾಡ್ತಾ ಇದ್ದೀವಿ. ಇದೀಗ ನಿಮ್ಗೆ ಏನೇನು ಬೇಕು ಸಪ್ಲೈರ್ಸ್ ಅಂತಂದರೆ ಎಲೆಕ್ಟ್ರಿಕಲ್ ಮೆಟೀರಿಯಲ್ ಬಿಟ್ಟು ಎಲ್ಲವೂ ನಮ್ಮಲ್ಲಿ ಅವೈಲೇಬಲ್ ಇದೆ ಸರ್.
ಎಲ್ಲವೂ ಅವೈಲೇಬಲ್ ಇದೆ.
ಎಲ್ಲವೂ ಅವೈಲೇಬಲ್ ಇದೆ.
ಓಕೆ, ಇಲ್ಲೇ ತಯಾರಾಗ್ತಾವ ಅಂತ ಕೇಳಿದ್ದೆ ನಾನು.
ಎಲೆಕ್ಟ್ರಿ ಇಲ್ಲಿ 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 ತಯಾರಾಗ್ತಾರೆ ಸರ್.
ಹ್ಮ್ ಇಲ್ಲಿ ಏನೇನು ತಯಾರಾಗ್ತಾವ ಮೊದಲಿಗೆ ಹೇಳ್ರಿ ನಮಗೆ.
ಇದು ಫೈಬರ್ ವರ್ಕ್ ಸರ್, ಫೈಬರ್ ಶಾಮಿಯಾನಗಳು, ಛತ್ಬಟ್ಟಿಗಳು, ಸೈಡ್ ಸ್ಕ್ರೀನ್ಗಳು, ಆಮೇಲೆ ನಿಮಗೆ ಸಾ ಶಾಮಿಯಾನ ಬೇಕಾಗತ್ತೆ ಎಲ್ಲ ಮೆಟೀರಿಯಲ್ಗಳು ಇಲ್ಲೇ ರೆಡಿ ಆಗ್ತಾವೆ.
ಹಾಂ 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 ಇಲ್ಲೇ ರೆಡಿ ಆಗ್ತಾವ.
ಹಾಂ, ನೈಂಟಿ ನೈನ್ ಪಾಯಿಂಟ್ ನೈನ್ ಇಲ್ಲೇ ರೆಡಿ ಆಗ್ತಾವೆ ಸರ್.
ಹ್ಮ್ ಹ್ಮ್
ಉಳ್ಕಿದ್ದೆ ನಾವು ಸ್ವಲ್ಪ ಕೆಲವೊಂದು ಮೆಟೀರಿಯಲ್ಗಳನ್ನು ತರಬೇಕಾಗತ್ತೆ, ಕೆಲವೊಂದು ಮೆಟೀರಿಯಲ್ಗಳನ್ನು ನಾವು ಇಲ್ಲೇ ರೆಡಿ ಮಾಡ್ತಿದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ, ಬರ್ರಿ ಈಗ. ನ ಇವ್ರ ಈಗ ನಮ್ಮ ಕೆಲವೊಂದಷ್ಟು ನಿರುದ್ಯೋಗಿಗಳಿರ್ತಾರ. ಈಗ ನಾನು ಏನೋ ಬಿಸ್ನೆಸ್ ಮಾಡ್ಬೇಕು, ಈಗ ಒಂದು ಶಾಮಿಯಾನ ಬಿಸ್ನೆಸ್ ಮಾಡ್ಬೇಕು ಅನ್ನೋರ್ಗೆ ಇಲ್ಲಿ ನಿಮ್ಮಿಂದ ವಸ್ತುಗಳನ್ನ ಒಯ್ದು ಬಿಸ್ನೆಸ್ ಮಾಡ್ಬೋದ್ರಿ ಅವರು?
ಆರಾಮಾಗಿ ಸರ್, ಆರಾಮಾಗಿ.
ಹಾಂ, ಮಾಡ್ಬೋದ್ರಿ.
ಇನ್ನು ಒಂದು ನಾ ಹೇಳಕ್ಕೆ ಏನು ಬಯಸ್ತೀನಿ ಅಂದರೆ, ದುಡಿಯೋನಿಗೆ ಎಂದು ಬಡತನ ಇಲ್ಲ ಅಂಥೇಳಿ ಅದು ವಾಕ್ಯವನ್ನು ನಾವು ಮೊದಲು ಸಪ್ಲೈಸ್ ಮಾಡೋಕ್ಕಿಂತ ಮುಂಚೆ ಅದನ್ನು ನಾವು ವಾಕ್ಯವನ್ನು ದುಡಿಬೇಕು.
ಹ್ಮ್ ಹ್ಮ್
ದುಡಿದ ಮೇಲೆ ಅದು ಬಡತನ ಇರೋದಿಲ್ಲ, ನಿರ್ಮೂಲನೆ ಆಗುತ್ತಾ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಮೈಂಡ್ನಲ್ಲಿ ಬಂತಂದರೆ ಆರಾಮಾಗಿ ನಾವು ಮಾಡ್ಬೋದು.
ನಿರ್ಮೂಲನೆ ಆಗತ್ತೆ, ತಾನೇ ಆಗತ್ತೆ.
ಬನ್ನಿ ಸರ್, ನಿಮ್ಗೆ ಏನೇನು ಇರುತ್ತಾ ಅದನ್ನೆಲ್ಲ ತೋರಿಸ್ತೀನಿ ಬರ್ರಿ.
ಹ್ಮ್ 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 ಹ್ಮ್
ಇವೆಲ್ಲ ಫೈಬರ್ ಐಟಮ್ಗಳು ಸರ್. ಇವು ಫೈಬರ್ಸ್, ಇವೆಲ್ಲ ಪಾಟ್ಸ್ಗಳು, ಹಲ್ದಿ ಪಾಟ್ಸ್ಗಳು, ಇವೆಲ್ಲ ಬರುವಂಥ ಹಲ್ದಿ ಇದಕ್ಕೆ ಹಾಕುವಂಥ ಪಾಟ್ಸ್ಗಳು, ಶೋ ಡೆಕೋರೇಷನ್ಗಳಿಗೆ.
ಹಾಂ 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 ಶೋ ಡೆಕೋರೇಷನ್ ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಇದಕ್ಕೆ ಗಂಟಿ, ಹೌದು ಗಂಟಿಗಳು, ಅದು ಫೈಬರ್ ವರ್ಕ್ಗಳು, ಆಮೇಲೆ ಇವು ಪಾಟ್ಸ್ಗಳು, ಇದು ಆನೆಗಳು, ಗಂಟೆ, ಆಮೇಲೆ ಇವೆಲ್ಲ ಇಲ್ಲಿ ಬರ್ರಿ ನೋಡ್ತೀನಿ.
ಹಾಂ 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 ಹ್ಞೂ
ಇದು ಹೊಸ ಐಟಮ್ ಬಂದಿದೆ, ಇದು three D three D technology.
ಹ್ಞೂ ಹ್ಞೂ ಹಾಂ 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 ಹಾಂ
ಇವೆಲ್ಲ ಡೆಕೋರೇಷನ್ಗೆ ಇಡುವಂಥ ವಸ್ತುಗಳು. ಇದು ಕೂಲರ್ಗಳು, ಕೂಲರ್, ಎಸ್ ಎಸ್ ಕೂಲರ್ ಕೂಲರ್ಗಳು ಅವು ಎಲ್ಲ ಸೇಲಿರಿ ಸರ್.
ಇವೆಲ್ಲ ಕೂಲರ್ಗಳು. ಹ್ಞೂ, ಸೇ ಸೇಲ್ಗಿದ್ದಾವೆ ಎಲ್ಲ.
ಇದು ಸಣ್ಣ ಕೂಲರ್
ಈಗ ಸಪೋಸ್ ಏನಾರ ಈಗ ರೇಟ್ ಏನಾರ ಏನು ವೇರಿಯೇಷನ್ ಆಗ್ತಿರುತ್ತೆ ಅಥವಾ ಏನಾರು ಹೇಳ್ಬೋದಾ?
ಇಲ್ಲ ಸರ್, ಹೆಚ್ಚು ಕಮ್ಮಿ ಸೀಸನ್ ಅನ್ ಸೀಸನ್ ಅಲ್ಲಿ ಇರ್ತೈತ್ರಿ. ಈಗ ಹದಿನೈದು ಸಾವಿರ ರೂಪಾಯಿದಾಗ ತೊಂಬತ್ತು ಲೀಟರ್ ಕೂಲರ್ ಇದೆ. ಇದು ಎಂಟೂವರೆ ಸಾವಿರ ರೂಪಾಯಿದಾಗ ಈಗ ಜಸ್ಟ್ ನೂರ ಇಪ್ಪತ್ತು ಲೀಟರ್ ಕೂಲರ್ ಇದೆ.
ಹಾಂ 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 ಹಾಂ
ಹಿಂಗೆ ವೆರೈಟಿ ಚೇಂಜ್ ಆಗುತ್ತೆ, ಡೇಟ್ ಡೇಟ್ ಬೈ ಡೇಟ್ ಹೆಚ್ಚು ಹೆಚ್ಚು ಕಡಿಮೆ ಆಗ್ತಿರುತ್ತೆ.
ಹೆಚ್ಚು ಕಡಿಮೆ ಆಗ್ತದೆ.
ಕಡಿಮೆ ಆದ್ರೆ ಕಡಿಮೆ ಮಾಡಿ ಕೊಡ್ತೀವಿ, ಹೆಚ್ಚಾದ್ರೆ ಹೆಚ್ಚು ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ ಈ ಶೋ ಈ ಗಣಪನ ಇವು ಇವನ್ ಮುಂದೆ ಎಂಟ್ರೆನ್ಸಲ್ಲಿ ಇಡೋಕ್ಕೆ
ಶೋ ಇಡ್ಲಿಕ್ಕೆ ಎಂಟ್ರೆನ್ಸ್ ನಲ್ಲಿ ಇಡುವಂತ ಗಣೇಶ್ಗಳು, ಇದು ಗಣೇಶನ ವಿಗ್ರಹಗಳು ಇದು ಇದೆ ಸರ್.
ಇವು ಎಷ್ಟು ಬೀಳ್ತಾವೆ ಸರ್ ಇವು?
ಎರಡು ಸಾವಿರ ರೂಪಾಯಿದಲ್ಲಿ ನಿಮ್ಗೆ ಎರಡು ಫುಟಿಂದ ಬರುತ್ತೆ.
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್
ಹೌದು, ಎರಡು ಸಾವಿರ ರೂಪಾಯಿಲಿಂದ ಹಿಡಿದು ನಾಲ್ಕು ಸಾವಿರ ರೂಪಾಯಿ ತನಕ ಇದೆ ಸರ್ ಅದರಲ್ಲಿ.
ಹಾಂ ಹಾಂ
ಆಮೇಲೆ ಬಟ್ಟೆಗಳು, ಡೆಕೋರೇಷನ್ ಬಟ್ಟೆಗಳು ಇವೆಲ್ಲ ಯೂಸ್ ಮಾಡೋ ಡೆಕೋರೇಷನ್ ಇದು ಯೂಸ್ ಮಾಡೋ ಬಟ್ಟೆಗಳು ಇವು.
ಹ್ಞೂ ಹ್ಞೂ
ಇದು ಚಾನ್ನಿ ಅಂತಾರ, ಇದು ಇದು ಅಂತಾರೆ, ಲೈಕ್ರಾ ಅಂತಾರೆ ಇದಕ್ಕೆ, ಇದು ಕ್ರಶ್ ಅಂತಾರೆ.
ಏನು ಸರ್ ಇದು? ಹಾಂ ಹಾಂ ಮೀಟ್ರ್ ಮೇಲೆ ಲೆಕ್ಕ ಕೊಡ್ತಿರೋದು ಅದು ಮೂರು ಮೀಟ್ರ್ ಮೇಲೆ ಲೆಕ್ಕ.
ಮೀಟರ್ ಲೆಕ್ಕಕ್ಕೆ ಕೊಡ್ತೀವಿ ಸರ್ ಅದು. ಎಸ್, ಎಂಟು ಮೀಟರ್ ಲೆಕ್ಕ.
ಹಾಂ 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 ಇದು ಇದೇನು ಈ ಪಾರ್ಟ್ ಐತಲ್ಲ ಸರ್, ಫುಲ್ ಒಂದು ಒಂದೇ ಸೆಟ್ ಅಥವಾ ಏನು ಬೇರೆ ಬೇರೆ ಇದೆ ಸರ್?
ಇನ್ನು ಇವು ಫ್ಲವರ್ಗಳು ಸೆಟ್ ಸೆಟ್ ಇದೆ ಸರ್, ಬೇರೆ ಬೇರೆ ಇದೆ ಇದು, ಬೇರೆ ಬೇರೆ ಇದೆ, ತೆಳಗೊಂದು ಬೇರೆ ಮೇಲಿದ್ ಬೇರೆ ಸೆಟ್ ಇರುತ್ತೆ ಸರ್.
ಹಾಂ, ಒಟ್ಟು ಒಂದು ಸೆಟ್ ರೀ ಇದು. ಹಾಂ ಹಾಂ
ಇದು ಹನ್ನೆರಡು ಸಾವಿರ ರೂಪಾಯಿದಾಗ ನಿಮ್ಗೆ ಅವೈಲೇಬಲ್ ಆಗುತ್ತೆ ಸರ್.
ಹನ್ನೆರಡು ಸಾವಿರ ರೂಪಾಯಿದಾಗ ಕೊಡ್ತೀರಿ.
ಏನಾರ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್. ಇದ್ರ ಇದು ಫ್ಲಾ ಹೌದು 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 ಸಿಂಗಲ್.
ಹ್ಞೂ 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 ಇದು ಎಂಟ್ರೆನ್ಸ್, ಇದು ಒಂದು ಸಿಂಗಲ್ ಅನ್ ಸರ್ ಇದು. ಹಾಂ,
ಇದು ಪಿಲ್ಲರ್ ಅದು ಇದು ಕೊಡಿಸಿ ಇಪ್ಪತ್ತು ಸಾವಿರ ರೂಪಾಯಿದಾಗ ಬರುತ್ತೆ ರೀ. ಮೂರು ಗಂಟೆಗಳು ಬರ್ತಾವೆ ಅದಕ್ಕೆ.
ಇಪ್ಪತ್ತು ಸಾವಿರ. ಹಾಂ ಹಾಂ
ಆಮೇಲೆ ಇವು ಫ್ಲವರ್ ಡೆಕೋರೇಷನ್ಸ್,
ಹಾಂ
ಇದು ವೆರೈಟಿ ಇಲ್ಲಿ ಇದರಲ್ಲಿ ಸಾವಿರ ನಮೂನಿ ವೆರೈಟಿ ಬರ್ತಾವೆ. ಇದು ಒಂದಂತಲ್ಲ, ಪ್ರತಿಯೊಂದು ವೆರೈಟಿಗಳು ಬೇರೆ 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 ಬರ್ತವೆ.
ಹಾಂ ಹ್ಞೂ ಹ್ಞೂ ರೆಡಿಮೇಡ್ ಅನ್ ಸರ್ ಇದು?
ಎಲ್ಲ ರೆಡಿಮೇಡ್ ಸರ್, ನಾವೇ ಇಲ್ಲಿ ರೆಡಿ ಮಾಡ್ತೀವಿ ಇದನ್ನು.
ಹಾಂ ಹಾಂ ಹ್ಞೂ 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 ಚೈನಾದಿಂದ ಬರುತ್ತಾ?
ಫ್ಲವರ್ ಚೈನಾದಿಂದ ಬರುತ್ತೆ, ಇದು ರೆಡಿ ಮಾಡ್ತೀವಿ ನಾವು. ಹೌದು, ಇಲ್ಲಿ ಇಲ್ಲಿದು ಅಲ್ಲ ಸರ್, ಇದು ಮ್ಯಾನುಫ್ಯಾಕ್ಚರಿಂಗ್ ಸೆಟ್ ಇರ್ತೈತೆ ಸರ್.
ಇದು ಒಂದು ಸೆಟ್ ಅನ್ ಸರ್ ಇದು.
ಅದು ಐದು ಐದರದ್ದು ಒಂದು ಸೆಟ್ ಇರ್ತೈತೆ.
ಹಾಂ ಹಾಂ ಏನು ರೇಟ್ ಬೀಳುತ್ತೆ ಸರ್ ಇದು?
ಎಂಟುನೂರು ರೂಪಾಯಿಗೆ ಒಂದು ಪೀಸ್ ಬೀಳುತ್ತೆ ಸರ್ ಇದು. ಹಾ, ಇವತ್ತಿನ ರೇಟ್ ಪರ್ ಡೇ rate change ಆಗಿ.
ಎಂಟುನೂರು ರೂಪಾಯಿ ಒಂದು ಪೀಸ್. ಇದು ಎಂಟುನೂರು ರೂಪಾಯಿ ಇದು.
ಹೌದು, ಎಂಟುನೂರು ರೂಪಾಯಿದಲ್ಲಿ ಒಂದು ಪೀಸ್ ಸಿಗುತ್ತೆ ಸರ್ ನಿಮಗೆ.
ಹ್ಞೂ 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 ಹ್ಞೂ
ಇದಿರ್ತ್ರಿ. ಆಮೇಲೆ ಹಾ, ಆಮೇಲೆ ಇವು ಟೇಬಲ್ಗಳು, ಇವು ಸೋಫಾಸ್
ಇರ್ಲಿ ಬಿಡ್ರಿ ಸರ್, ಇರಲಿ ಹಂಗೆ ಇರಲಿ. ಹಾಂ, ಓಕೆ. ನೆಕ್ಸ್ಟ್. ಹ್ಞೂ ಹ್ಞೂ ಇವು ಟೇಬಲ್ ಒಂದು ಡಜನ್ ತಗೊಂಡ್ರೆ ಎಷ್ಟು ತೊಗೋಬೇಕು ಸರ್ ಅವನ್ನ?
ಸ್ಟೀಲ್. ಇಲ್ಲ ಸರ್, ಒಂದು ಪೀಸ್ ಬೇಕಾದ್ರೆ ಕೊಡ್ತೀವಿ, ನಿಮ್ಗೆ ನೂರು ಪೀಸ್ ಬೇಕಾದ್ರೆ ಕೊಡ್ತೀವಿ. ಒಂದ್ ಎಷ್ಟು ಬೇಕು ಅಷ್ಟು ಕೊಡ್ತೀವಿ, ಹಂಗೇನಿಲ್ಲ. ಅದು ಒಂದು ಬೇಕಾರೆ ಇಲ್ಲ ಒಂದು ಕೊಡ್ಬೋದು.
ಮೂರು ಜನ ಕೂತ್ಕೊಳ್ಳುವಂಥದ್ದು ಅಥವಾ ನಾಲ್ಕು ಆರು ಜನ ಕೂತ್ಕೊಳ್ಳುವಂಥದ್ದು.
ಹೌದು, ಆರು ಜನ ಕೊಡ್ಬೋದು ಸರ್ ಅದು. ಹೌದು ಹೌದು, ಆರು ಜನ.
ಒಂದು ಇದು ಒಂದು ಟೂಲ್ ಏನು ಬೀಳುತ್ತೆ ಸರ್ ಇದು?
ಇದು ಹದಿನಾರು ನೂರ ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಇದೆ ಸರ್, ಎರಡೂವರೆ ಸಾವಿರ ತನಕ ಇದೆ ಇದರಲ್ಲಿ ಒಟ್ಟು.
ಹಾಂ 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 ಈ ಸ್ಟಾರ್ಟಿಂಗ್ ಪ್ರೈಸು ಹದಿನಾರು ಹದಿನಾರು ನೂರ ಐವತ್ತು ರೂಪಾಯಿಂದ ಸ್ಟಾರ್ಟು.
ಹಾಂ, ಹದಿನಾರು ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಸರ್. ಹೌದು, ಇದು ತ್ರೀ ಡಿ ತ್ರೀ ಡಿ ಶಾಮಿಯಾನ ಅಂತ ಸರ್ ಇದಕ್ಕೆ, ತ್ರೀ ಡಿ.
ಓಕೆ, ಡಿವೈಡ್. ಹ್ಞೂ ಹಾಂ, ತ್ರೀ ಡಿ ಶಾಮಿಯಾನ.
ಹೌದು,
ಹ್ಞೂ
ಇದು ಸಿಂಗಲ್ ಟಾಪ್ ಬೇಕಾದ್ರೆ ಸಿಂಗಲ್ ಟಾಪ್ ಸಿಗುತ್ತೆ ಸರ್, ಡಬಲ್ ಬೇಕಾದ್ರೆ ಡಬಲ್ ಸಿಗ್ತೈತೆ.
ಹ್ಞೂ ಏನು ಸರ್ ಸ್ಪೆ ಸ್ಪೆಷಲ್ ಇದ್ರೊಳಗೆ ತ್ರೀ ಡಿ ಅಂತಂದರೆ?
ತ್ರೀ ಡಿ ಅಂದ್ರೆ ಇವು ಬಟ್ಟಿ ತ್ರೀ ಡಿ ಬರುತ್ತೆ ಸರ್ ಇದರಲ್ಲಿ.
ಹಾಂ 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 ಓ, ಡಿಸೈನ್ ಆಗಿ ಬೇರೆ ಬೇರೆ ಥರ ಲುಕ್ ಆಗಿ ಕಾಣುತ್ತೆ ಇದು.
ತ್ರೀ ಡಿ ಟೆಕ್ನಾಲಜಿ ಯೂಸ್ ಮಾಡಿ ಡಿಸೈನ್ ಬೇರೆ ಬೇರೆ ಬರುತ್ತೆ. ಹಾ, ವೆರೈಟಿ ಇದ್ರಾಗ ಕಲರ್ ಚೇಂಜ್ ಮಾಡ್ಬೋದು.
ಹಾಂ ಹಾಂ
ಕಲರ್ ಚೇಂಜ್ ಅಂದ್ರೆ ನಿಮ್ಗೆ ಇನ್ನೂ ಕಲರ್ ಚೇಂಜ್ ಆಗಿದ್ದು ಅದಾವ ನಿಮ್ಗೆ ವೆರೈಟಿ.
ಹ್ಞೂ
ಇದು ಕಲರ್ ಚೇಂಜ್ ಇದು.
ಇದು ಕಲರ್ ಚೇಂಜಿಂಗ್ ಇರುತ್ತೆ.
ಹ್ಮ್ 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 ಬೇರೆ ಬೇರೆ ಕಲರ್ ಕಾಣುತ್ತೆ.
ಸ್ಕ್ರೀನ್ಗಳು ಬರ್ತಾವ, ಇದು ಎಲ್ಲ ಬರ್ತಾವ. ಇದು ಸ್ಕ್ರೀನ್ ಸರ್, ಇದು ಇದು ಹನ್ನೆರಡು ಬೈ ಇಪ್ಪತ್ತು ಸ್ಕ್ರೀನ್ ಬರ್ತಾವ.
ಸ್ಕ್ರೀನ್. ಹಾಂ, ಸ್ಕ್ರೀನ್ಗೆ ಹಾಕೋದು.
ಹ್ಞೂ ಇದು ಹೀಗೆ ಸರ್, ವೆರೈಟಿ ಬೇರೆ ಬೇರೆ ಸಿಗ್ತಾವೆ ಸರ್ ಅದರಲ್ಲಿ.
ಹ್ಞೂ ಇದು ಒಂದು ಒಂದು ಸೆಟ್ ಅನ್ ಸರ್ ಇದು ಏನು ಬೀಳುತ್ತೆ ಸರ್ ಇದು ರೇಟ್?
ಹಾಂ ಸೆಟ್ ಇರ್ತದೆ ಸರ್. ಇದು ಎರಡೂವರೆ ಸಾವಿರಲಿಂದ ಮೂರು ಸಾವಿರ ರೂಪಾಯಿ ತನಕ ಬರ್ತೀರಿ ಇದು.
ಎರಡೂವರೆ ಸಾವಿರದಿಂದ ಮೂರು ಸಾವಿರ ತನಕ.
ಮೂರು ಸಾವಿರ ತನಕ ಬರ್ತೀರಿ.
Okay sir, okay. ಆಮೇಲೆ ಇವು ಕೂತ್ಕೊಳ್ಳೋ ಐಟಮ್ಸ್ಗಳು
ಇದು ವಿ ಐ ಪಿ ಸೋಫಾ ಅಂತಾರೆ ಸರ್. ಇದು V I P ಸೋಫಾಗಳು.
V I P sofa.
ಹಾಂ, ವಿ I P sofa.
ಹ್ಞೂ
ಇದು ಮದುಮಕ್ಕಳ ಸೋಫಾ, ಇದು ಸಿಂಗಲ್ ಸೋಫಾ, ಇದು ಡಬಲ್.
ಹಾಂ ಹಾಂ ಮದುವೆಗೆ ಹೋಯ್ತಾರಲ್ಲ ಇದೆ ಸರ್?
ಹಾಂ, ಇದೆ ಇದೆ ಸೋಫಾಗಳ ಸರ್.
ಹಾಂ, ಇದು ಒಂದು ಏನು ಬೀಳುತ್ತೆ ಇದು?
ಇದು ಹನ್ನೆರಡು ಸಾವಿರ ರೂಪಾಯಿ ಇದೆ ಸರ್. ಇದು ಎಂಟೂವರೆ ಸಾವಿರ ರೂಪಾಯಿ ಇದೆ. ಇದು ಎಂಟೂವರೆ ಸಾವಿರ ರೂಪಾಯಿ ಇದೆ.
ಒಂದು ಸಿಂಗಲ್ಲು.
ಹೌದು ಹೌದು, ಸಿಂಗಲ್ ನಿಮ್ಗೆ ಒಂದು ಪೀಸ್ ಬೇಕಾದ್ರೆ ಒಂದು ಪೀಸ್, ಎರಡು ಪೀಸ್ ಬೇಕಾದ್ರೆ ಎರಡು ಪೀಸ್, ಎಷ್ಟು ಬೇಕಾದ್ರೆ ಅಷ್ಟು ಮಾಡು.
ಹಾಂ, ಸಿಂಗಲ್ಲೂ ತೊಗೊಂಡು ಹೋಗ್ಬೋದು ಬೇಕಂದ್ರೆ. ಹ್ಞೂ
ಏನಿಲ್ಲ ಸರ್, ಇದು ಸೂರತ್ಲಿಂದ ಬಟ್ಟಿ ಬರುತ್ತೆ, ಬಟ್ಟಿ ಅಲ್ಲಿಂದ ಬರುತ್ತೆ ಸರ್. ಇದು ಇಲ್ಲೆಲ್ಲ ನಾವು ಹೊಲ್ತೀವಿ, ಅದನ್ನ ಸ್ಟಿಚ್ ಸ್ಟಿಚ್ ಮಾಡಿ ಅವನ್ನೆಲ್ಲ ಹೊಲ್ದು ಕೊಡ್ತೀವಿ.
ಹ್ಞೂ ಹ್ಞೂ
ಇದು ತ್ರೀ ಡಿ ಶಾಮಿಯಾನಗಳು ಅಂತಾರೆ ಸರ್. ಇದು ತ್ರೀ ಡಿ ಸೈಡ್ ವಾಲ್ಸ್ಗಳು, ತ್ರೀ ಡಿ ಇವು ಬರ್ತಾವೆ ಎಲ್ಲ ಟೆಕ್ನ ಹೊಸ ಇದ್ರದ್ ಮೇಲೆ ನಾವು ಯಾವ ಯಾವ ಡಿಸೈನ್ ಬೇಕು ಆ ಡಿಸೈನ್ ಇಲ್ಲದಲ್ಲ ಆ ಡಿಸೈನ್ ಇಂಥ ಇನ್ನು ನೀವು ಯಾವ್ದಾರ ಡಿಸೈನ್ ಕೊಟ್ರು ಕೂಡ ಹದಿನೈದು ದಿವಸ ಒಳಗಡೆ ನಾವು ಮಾಡಿ ಕೊಡ್ತೀವಿ ಅದನ್ನು.
ಹಾಂ, ತ್ರೀ ಡಿ ಶಾಮಿಯಾನ. ಹಾಂ ಹ್ಞೂ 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 ಆರ್ಡ್ರ್ ಕೊಟ್ಬಿಟ್ರೆ ಸಾಕು.
ನಿಮ್ಗೆ ಯಾವ್ದಾರ ಬೇಕಾದ್ರೆ ಆರ್ಡ್ರ್ ಕೊಟ್ಬಿಟ್ರೆ ಸಾಕು, ಎಂಟು ದಿವಸದಲ್ಲಿ ಮಾಡಿ ಕೊಡ್ತೀವಿ ನಾವು ಅದಕ್ಕೆ.
ಹ್ಞೂ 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 ಒಂದು ತ್ರೀ ಡಿ ಸೆಟ್ ಈಗ ಶಾಮಿಯಾನ ರೆಡಿ ಆಗ್ಬೇಕಂದ್ರೆ ಅದಕ್ಕೆ ಎಷ್ಟು ಚಾರ್ಜಸ್ ಆಗುತ್ತೆ ರೀ?
ತ್ರೀ ಡಿ ಬ ಸೈಜ್ ಮೇಲೆ ಡಿಪೆಂಡ್ ಇರ್ತದೆ ಸರ್. ಯಾವ ಸೈಜ್ ಇರ್ಬೇಕು, ಹತ್ತು ಇಪ್ಪತ್ತು ಇರ್ತದೆ, ಹದಿನೈದು ಹನ್ನೆರಡು ಇಪ್ಪತ್ನಾಲ್ಕು ಇರ್ತದೆ, ಹದಿನೈದು ಮೂವತ್ತು ಇರ್ತದೆ, ಈ ಥರ ಸ್ಟೆಪ್ ಬೈ ಸ್ಟೆಪ್ ಇರ್ತದೆ.
ಹ್ಞೂ ಸೈಜ್ ಮೇಲೆ ಡಿಪೆಂಡ್
ಸೈಜ್ ಮೇಲೆ ನೀವು ಯಾವ ಸೈಜ್ ಅಂತೀರಿ ಅದರ ಪ್ರಕಾರ ಇರ್ತದೆ.
ಮಾಡಿಕೊಡ್ತೀರಿ.
ಕೆಲವೊಂದು ಹದಿನೈದು ರೂಪಾಯಿ ಇರ್ತದೆ, ಕೆಲವೊಂದು ಹನ್ನೆರಡು ರೂಪಾಯಿ ಇರ್ತದೆ, ಸಿಂಗಲ್ ಟಾಪ್ ಹತ್ತು ರೂಪಾಯಿ ಇರ್ತೈತೆ.
ಹ್ಞೂ
ಹಂಗಾಗಿ ವೆರೈಟಿ ಮೇಲೆ ಹೋಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಇಷ್ಟೇ ಅಂತ ಅದಕ್ಕೆ ಬೆಲೆ ಇರೋದಿಲ್ಲ, ಬಟ್ ಅದು ಸೈಜ್ ಮೇಲೆ ಬೆಲೆ ಗೊತ್ತಾಗುತ್ತೆ ಸರ್ ಅದ್ರದ್ದು.
ಓಕೆ ಸರ್, ಈಗ ಈ ಈಗ ಶಾಮಿಯಾನ ಮಾಡ್ಬೇಕನ್ನೋರು ಬಂದ್ರ ಅಂತಂದ್ರೆ ಒಂದು ಸೆಟ್ ಈಗ ಸಣ್ಣ ಹಳ್ಳಿ ಒಳಗೆ ಮಾಡ್ಕೋತೀನಿ ಅಂದ್ರೆ ಅವ್ರು ಏನೇನು ತೊಗೊಂಡು ಹೋಗ್ಬೇಕ್ರಿ ಅವರು?
ಹ್ಞೂ ಹಳ್ಳಿ ಒಳಗೆ ನೀವು ಒಂದು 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 ಲಕ್ಷ ರೂಪಾಯಿಲಿಂದ ಹಿಡಿದು ನಿಮ್ಗೆ ಐವತ್ತು ಲಕ್ಷ ರೂಪಾಯಿ ಒಳಗೂ ನೀವು ಮಾಡ್ಬೋದು.
ಮಾಡ್ಬೋದು.
ಡಿಪೆಂಡ್ ಅಪಾನ್ ನಿಮ್ಮ ಕಡೆ ನಿಮ್ಗೆ ಏನು ಬೇಕನ್ನೋದು ಪ್ರಾಮುಖ್ಯತೆ ನಿಮ್ಮ ನಿಮ್ಗೆ ನಮ್ಗೆ ಬೇಕಾಗುತ್ತೆ ಸರ್ ಅದು.
ಹ್ಞೂ ಹ್ಞೂ ಬೇಕಾಗತ್ತೆ. ಹಾಂ ಹಾಂ ಈಗ ಒಂದು ಲಕ್ಷ ರೂಪಾಯಿದಾಗ ಬಜೆಟ್ ಹಾಕೊಂಡು ಅವ್ರು ಏನೇನು ಸ ವಸ್ತುಗಳನ್ನು ತೊಗೊಂಡು ಹೋಗ್ಬೋದ್ರಿ ಇಲ್ಲಿ?
ನಿಮ್ಗೆ ಅದು ಅಡುಗೆ ಸಾಮಾನು ಬಿಟ್ಟು ಎಲ್ಲ ಒಯ್ದ್ಬೋದು ಸರ್.
ಓ, ಅಡುಗೆ ಸಾಮಾನು ಸಿಗ್ತಾವೆ ನಿಮ್ಮಲ್ಲಿ?
ಅಡುಗೆ ಅಡುಗೆ ಸ ಅಡುಗೆ ಸಾಮಾನು ಸಿಗ್ತಾವೆ ಸರ್.
ಹಾಂ ಹಾಂ ಎಲ್ಲಿ ಅದಾವ ಸರ್ ಅವು ಎಲ್ಲ?
ಜಗ್ಗು, ಬಗೋಣಿಗಳು, ಬೇಸನ್ ಪುಟ್ಟ ಅವೆಲ್ಲ ಫ್ಯಾ ಅಲ್ಲಿ ಇದೆ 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 ಗೋಡಾನಲ್ಲಿ ಇದೆ.
ಅದಾವ ಒಟ್ಟು. ಹಾಂ ಹಾಂ
ಗೋಡಾನ್ ಕರ್ಕೊಂಡು ಒಂದ್ಸಲ ವಿಸಿಟ್ ನಾನು ನಿಮ್ಗೆ ಮಾಡಿಸ್ತೀನಿ. ಅಡುಗೆ ಸಾಮಾನು ಸತಿ ಸಿಗ್ತಾವೆ ಸರ್.
ಓಕೆ ಓಕೆ ಸರ್. ಹ್ಞೂ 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 ಅವುಗಳನ್ನು ಬಿಟ್ಟು ಅಷ್ಟೇ ಪೆಂಡಲ್ ಅಷ್ಟೇ ಒಯ್ಬೋದು ಒಂದು ಲಕ್ಷ ರೂಪಾಯಿದಲ್ಲಿ.
ಎಲೆಕ್ಟ್ರಿಕಲ್ ಬಿಟ್ಟು ಎಲ್ಲವೂ ಮಾಡಿ ಒಯ್ಬೋದು ಒಯ್ಬೋದು ಒಂದು ಲಕ್ಷ ರೂಪಾಯಿದಾಗ ಮಾಡ್ಬೋದು.
ಏನೇನು ಸಿಗುತ್ತೆ ಸರ್ ಅದರೊಳಗೆ?
ಒಂದು ಲಕ್ಷ ರೂಪಾಯಿದಾಗ ನೀವು ಹತ್ತು ಸಾವಿರ ರೂಪಾಯಿ ಫಂಕ್ಷನ್ ನೀವು ಮಾಡ್ಬೋದು.
ಮಾಡ್ಬೋದು.
ಹೌದು, ಹತ್ತು ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಹತ್ತು ಸಾವಿರ ರೂಪಾಯಿ ನೀವು ದುಡುಕಿ ಆಗ್ಬೋದು.
ಹ್ಞೂ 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 ಹ್ಞೂ
ಈಗ ಯಾರು ನೌಕರಿ ಮೇಲೆ ಡಿಪೆಂಡ್ ಇಲ್ವಾ, ನಾವು ನಾವು ಮಾಗಿ ದುಡಿತೀವ ಅನ್ನೋ ಒಂದು ಛಲ ಇದ್ರೆ ನಾವು ಮಾಡ್ಬೋದು ಸರ್, ಅದಕ್ಕೇನಿಲ್ಲ.
ಮಾಡ್ಬೋದು.
ಹೌದು.
ಹ್ಞೂ ಹ್ಞೂ ಓಕೆ, ಅವ್ರಿಗೆ ಹೇಳ್ಬಿಡ್ರಿ ಈಗ ನಿಮ್ಮ ಈಗ ನಿಮ್ಮ ಒಂದು ಶಾಪಿಗೆ ಬರ್ಬೇಕಪ್ಪ ಅಂತಂದ್ರೆ ಲ್ಯಾಂಡ್ ಮಾರ್ಕ್ ಹೇಳ್ರಿ ಅವ್ರಿಗೆ.
ಹ್ಞೂ ಏನಿಲ್ಲ ಸರ್, ಲಿಂಗಸೂರು ತಾಲೂಕು, ರಾಯಚೂರು ಡಿಸ್ಟಿಕ್, Karnataka, Mudagal ಅಂತೇಳಿ ಊರು, ಲಿಂಗಸೂರು ರೋಡಿಗೆ ನಮ್ದು ಎಲ್ಲ ಫ್ಯಾಕ್ಟ್ರಿ ಇದೆ ಸರ್.
ಹ್ಞೂ ಹ್ಞೂ ಹ್ಮ್
ಒಂದ್ಸಲ ವಿಸಿಟ್ ಮಾಡಿರಿ, ನೋಡಿ ರೀಸನೇಬಲ್ ಮಾಡಿ ರೇಟ್ ಮಾಡಿ ಕೊಡ್ತೀವಿ ಸರ್.
ಹ್ಮ್ ಓಕೆ, ಹಂಗಾರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡ್ರಿ.
Nine three five double three double seven two seven zero.
ಹ್ಞೂ ಡಿಸ್ಪ್ಲೇ ಮಾಡ್ತೀನಿ ಸರ್, ನಾನು ಮಾಡ್ತೀನಿ.
ನಿಮ್ಮ ಸ್ಕ್ರೀನ್ ಮೇಲೆ ಇದಿರ್ತದೆ ಸರ್, ಡಿಸ್ಪ್ಲೇ ಮಾಡಿರಿ ಸರ್. ಕೊಟ್ಟು.
ಓಕೆ ಸರ್, ಓಕೆ ಬನ್ನಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಹ್ಞೂ ಯಾ ಏನು ನಿಮ್ಮ ಹೆಸರು?
ಅಜ್ಮೀರ್ ಸರ್.
ಯಾವ ಊರಿಂದ ಬಂದಿರಿ?
ತಾವರ್ಗೆರೆ ಸರ್.
ತಾವರ್ಗೆರೆಯಿಂದ.
ಹಾಂ ಸರ್.
ಹಾಂ, ಈಗ ನೀವು ಏನು ಹೊಸ ಐಟಮ್ಸ್ ಇಲ್ಲಿಂದನೇ ಭಾರತ್ ಎಂಟರ್ಪ್ರೈಸಸ್ಸಿಂದ ತೊಗೊಂಡು ಹೊಂಟೀರಿ?
ಹೌದು ಸರ್.
ಏನೇನು ತೊಗೊಂಡು ಹೊಂಟೀರಿ?
ಚೇರ್ ರೀ, ಟೇಬಲ್, ಆಮೇಲೆ ಇನ್ನೂ ಸ್ವಲ್ಪ ಇದೆ ತೊಗೊಳೋದು.
ಹ್ಞೂ ಹಾಂ ಹಾಂ ಬಾಡಿಗೆಗ ಹೊಸದೇ ಖರೀದಿನೇ ಮಾಡ್ಕೊಂಬಿಟ್ರಿ.
ಇಲ್ಲ ರೀ, ಹೊಸದು ಹೊಸದು ಖರೀದಿ ಮಾಡಿ.
ಏನೇನು ತೊಗೊಂಡು ಹೊಂಟ್ರಿ ಹಂಗಾರ?
ಚೇರ್ ರೀ, ಟೇಬಲ್ ಒಂದು ಎರಡು ನೂರು ಚೇರ್ ತಗೊಂಡು ಹೊಂಟೀನಿ ರೀ.
ಹಾಂ ಹಾಂ ಹಾಂ
ಆಮೇಲೆ ಒಂದು ಐವತ್ತು ಟೇಬಲ್ ರೀ.
ಹಾಂ
ಅವು ಅದು ಯಾವ ಫೈಬರ್ ಐಟಮ್ ಸ್ವಲ್ಪ ಇದೆ.
ಫೈಬರ್ ಐಟಮ್ಸೂ ಒಯ್ತೀರಿ.
ಹ್ಞೂ ರೀ.
ಹಾಂ, ಎಷ್ಟು ಲಕ್ಷದ ಒಯ್ಯಕತ್ತೀರಿ ಈಗ ಸದ್ಯಕ್ಕೆ?
ಒಂದು ನಾಲ್ಕು ಲಕ್ಷ ಐತಿ.
ನಾಲ್ಕು ಲಕ್ಷ.
ಹ್ಞೂ ಸರ್.
ಹ್ಞೂ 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 ನಾಲ್ಕು ಲಕ್ಷಕ್ಕೆ ಈಗ ಎಷ್ಟು ಟೈಮ್ ಅಡ್ಡಾಡಕತ್ತೀರಿ ಈಗೆಲ್ಲ ತೊಗೊಂಡು?
ನಾನೊಂದು ನಾಲ್ಕು ಟೈಮ್ ಆಯ್ತು ರೀ ಓಡೋದು.
ನಾಲ್ಕು ಟೈಮ್ ಆಯ್ತು.
ಹ್ಞೂ.
ಹಾಂ ಹಾಂ ಏನು ಅನ್ಸುತ್ತೆ ಇವ ಭಾರತ್ ಎಂಟರ್ಪ್ರೈಸಸ್ನ ವಸ್ತುಗಳು ಹೆಂಗಿರ್ತಾವೆ?
ವಸ್ತು ಮಾತ್ರ ಸ ಚೆನ್ನಾಗಿದಾವೆ ರೀ.
ಹಾಂ
ನಮಗೂ ಸ್ವಲ್ಪ ಐಟಮ್ ಎಲ್ಲ ಕ್ವಾಲಿಟೀಸ್ ಕೊಡ್ತಾರೆ ನಮ್ಗೆ.
ಹಾಂ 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 ಹೆಂಗೆ ಹಾಕಿ ಕೊಡ್ತಾರೆ ರೇಟ್? ಇವ್ರು ರೀಸನೇಬಲ್ ಹಾಕ್ತಾರಾ ಅಥವಾ ಏನು
ನೆಗೋಷಿಯಬಲ್ಲೇ ಕೊಡ್ತಾರೆ ಸರ್.
ಪರವಾಗಿಲ್ಲ ಹಾಕಿ ಕೊಡ್ತಾರೆ?
ಪರವಾಗಿಲ್ಲ ಸರ್, ಹಾಕ್ಕೊಡ್ತಾರೆ.
Okay sir, okay, thank you.
Okay okay.
ನಮಸ್ತೆ.
ನಮಸ್ತೆ ಸರ್.
ಹಾಂ, ಏನು ಭಾರತ್ ಎಂಟರ್ಪ್ರೈಸಸ್ ಅಲ್ಲಿ ಕೆಲಸ ಮಾಡೋರು, ನೀವೇನು ಮಾಡ್ತೀರಿ ಇಲ್ಲಿ
ಹೌದು ಸರ್. ನಾವು ಕೊಕ್ಕಿ ಪೆಂಡಾಲ್ ಮಾಡ್ತೀವಿ ಸರ್.
ಹೇಳ್ರಿ, ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ರಿ.
ಹ್ಞೂ
ಮೊದಲಿಗೆ ತಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಜಾವೀದ್ ಅಂತ ಸರ್, ಜಾವೀದ್ ನದಾಫ್ ಅಂತ ಸರ್.
ಹ್ಞೂ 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 ಸರ್.
ನಾ ಅಹಮದ್ ಬೈ ತಕ ಕೆಲಸ ಮಾಡ್ತೀನಿ ಸರ್.
ಹಾಂ ಹಾಂ ಹಾಂ
ಒಂಬತ್ತು ವರ್ಷ ಆಯ್ತು ಸರ್ ನಾನು ಕೆಲಸ ಮಾಡೋಕೆ. ಈಗ ನಾನು ಎಲ್ಲ ಪೆಂಡಾಲ್ಗಳು ವರ್ಕ್ ಮಾಡ್ತೀವಿ ರೀ ಸರ್. ನಾವು ಸ್ಟೇಜ್ ಟೇಬಲ್ ಮಾಡ್ತೀವಿ, ಸ್ಟೆಪ್ ಮಾಡ್ತೀವಿ, ಜಾಕ್ ಸ್ಟೇಜ್ ಮಾಡ್ತೀವಿ, ಒಲಿಗಳು ಮಾಡ್ತೀವಿ ರೀ, ಚಪಾತಿ ಒಲಿ ಮಾಡ್ತೀವಿ, ಎಲ್ಲ ಮಾಡ್ತೀವಿ ರೀ ಸರ್.
ಹಾಂ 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 ಹ್ಞೂ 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 ಇವೆಲ್ಲ ಆಗ್ತಾವೆ.
ಹಾಂ
ಮತ್ತು ಅವು ಸ್ಟೇಜ್ ಹಾಕ್ಲಿಕ್ಕೆ ಕಂಬಗಳು ಬೇಕಾಗ್ತಾವಲ್ಲ, ಅವನು ಕೂಡ ಮಾಡ್ತೀರಿ?
ಹ್ಞೂ ಮಾಡ್ತೀವಿ ಸರ್.
ಹಾಂ, ರೆಡಿ ಅದಾವೆಲ್ಲ?
ಹಾಂ, ರೆಡಿ. ಹಾಂ, ರೆಡಿ ಅದ
ಹ್ಞೂ ಹ್ಞೂ ಅವನು ಕೂಡ ಏನು ಹೋಲ್ಸೇಲ್ ರೇಟಲ್ಲಿ ಕೊಡ್ತೀರಾ? ಹೋಲ್ಸೇಲ್ ರೇಟಲ್ಲಿ ಕೊಡ್ತೀರಿ?
ಕೊಡ್ತೀವಿ. ಹೌದು ಸರ್.
ಹ್ಞೂ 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 ನಿಮ್ಮಲ್ಲಿ ಎಲ್ಲೆಲ್ಲಿಂದ ಬಂದು ತೊಗೊಂಡು ಹೋಗ್ತಾರೆ ಜನರೆಲ್ಲ?
ಓಕೆ, ಕೆ ಜಿ ಲೆಕ್ಕನೂ ಕೊಡ್ತೀವಿ ಸರ್ ನಾವು.
ಯಾವ್ಯಾವ ಜಿಲ್ಲೆದಿಂದ ಬರ್ತಾರೆ?
ನಮ್ಮಲ್ಲಿ ಬಿಜಾಪುರ ಲಾಶಿ ಬರ್ತಾರೆ ಸರ್, ಬಾಗಲಕೋಟೆ ಲಾಶಿ ಬರ್ತಾರೆ, ಇಲ್ಲ ರಾಯಚೂರು ಲಾಶಿ ಬರ್ತಾರೆ, ಇದು ಗದಗ, ಹುಬ್ಬಳ್ಳಿ ಅಲ್ಲಿಂದ ಬರ್ತಾರೆ ಸರ್.
ಹಾಂ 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 ಅಲ್ಲೆಲ್ಲ ದೂರದಿಂದ ಬರ್ತಾರೆ.
ಹಾಂ, ಬರ್ತಾರೆ ಸರ್.
ಏನೇನು ಒಯ್ತಾರೆ ಸರ್ ಅವರೆಲ್ಲ?
ಎಲ್ಲ ಪೆಂಡಲ್ ಸಾಮಾನುಗಳೆಲ್ಲ ಒಯ್ತಾರೆ ಸರ್.
ಪೆಂಡಲ್ ಸಾಮಾನುಗಳು ಎಲ್ಲ ಒಯ್ತಾರೆ. ಇಲ್ಲಿ ಇಂಜಿನಿಯರ್ ನೀವೇ, ಇದು ಏನು ಸಂಬಂಧಪಟ್ಟದ ವಸ್ತುಗಳನ್ನೆಲ್ಲ ನೀವೇ ತಯಾರು ಮಾಡ್ತೀರಿ.
ಹ್ಞೂ ರೀ, ಹ್ಞೂ ರೀ, ಹಾಂ, ಹ್ಞೂ.
ಓಕೆ, ಸ್ವಲ್ಪ ತೋರಿಸ್ಕೋತ.
ಬೈ ಎಂಟ್ರಿ ಇದು ಸ್ಟೇಜ್ ರೀ, ಇದು ಸ್ಟೇಜ್ ಟೇಬಲ್ ಅಂತಾರೆ ಸರ್.
ಹ್ಞೂ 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 ಹ್ಞೂ
ಇದು ಸ್ಟೇಜ್ ರೀ. ಅದು ಒಲಿಗಳು ಸರ್.
ಒಲಿಗಳು.
ಹ್ಞೂ, ಇದು ಒಲಿಗಳು, ಈ ಒಲಿಯರು
ಹಾಂ ಹಾಂ ಸಣ್ಣದಿಂದ ಹಿಡಿದು ಎಲ್ಲ ಥರನೂ ಸಿಗ್ತವೆ.
ಸಣ್ಣ ಸಣ್ಣದಿಂದ ಹಿಡಿದು ದೊಡ್ಡ ಎಲ್ಲ ಥರ ಸಿಗ್ತವೆ ನಮ್ಗೆ. ಇದು ಹೋಟೆಲ್ ಒಲಿಗಳು ಸರ್.
ಹಾಂ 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 ಇದು ಇದು ರೆಡಿ ಐತಿ ಈಗ?
ಹ್ಞೂ, ಕಮರ್ಷಿಯಲ್ ಬರ್ತಾವೆ. ಚಪಾತಿ ಒಲಿ ಸರ್. ಹಾಂ, ರೆಡಿ ಐತೆ ಸರ್.
ಇದೊಂದು ಒಲಿಗೆ ಎಷ್ಟು ಬೀಳುತ್ತೆ ರೇಟು?
ಇದು ಹದಿಮೂರು ನೂರು ರೂಪಾಯಿ ಬೀಳ್ತೈತೆ ಸರ್. ಹಾಂ,
ಹದಿಮೂರು ನೂರು ರೂಪಾಯಿ. ಹಾಂ, ಇನ್ನು ದೊಡ್ಡದು ಬಂದರೆ
ದೊಡ್ಡದು ಬಂದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಬೀಳುತ್ತೆ.
ಎರಡು ಸಾವಿರದ ಎಂಟುನೂರು ರೂಪಾಯಿ.
ಹಾಂ, ಎರಡು ಫೀಟ್ ಎರಡು ಫೀಟ್ ಇರುತ್ತೆ.
ದೊಡ್ಡ ದೊಡ್ಡ ಅಡುಗೆ ಮಾಡಲಿಕ್ಕೆ ಎಲ್ಲ.
ಹಾಂ ಹಾಂ ಬರ್ ಹಾಂ ಚಪಾತಿ ಒಲಿ ಸರ್, ದೋಸೆ ಅಂತ, ದೋಸೆ ಒಲಿ, ದೋಸೆ, ಚಪಾತಿ ಇದೆಲ್ಲ ತಯಾರಾಗುತ್ತೆ.
ಅದು ಏನದು? ಹಾಂ, ದೋಸೆ ಒಲೆ. ಹಾಂ ಹ್ಞೂ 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 ಮೇಲೆ ಒಂದು ಕಲ್ಲು ಬರುತ್ತಲ್ಲ ಅದು, ಅದನ್ನು ನೀವೇ ಕೊಡ್ತೀರಾ?
ಹಾಂ, ಇದು ಸೀಟ್ ಬರುತ್ತೆ ಸರ್. ಹಾಂ, ಏ ಏಟ್ ಎಮ್ ಎಮ್ ಸೀಟ್ ಬರುತ್ತೆ ಸರ್.
ಹಾಂ, ನೀವೇ ಕೊಡ್ತೀರಾ ಅದು ಕೂಡ?
ಹಾಂ, ನಾ ತಯಾರು ಮಾಡಿಕೊಡ್ತೀನಿ.
ಹಾಂ ಹಾಂ ಕಲ್ಲೆಲ್ಲ ಕೊಡ್ತೀರಿ ದೋಸೆ ಮಾಡಲಿಕ್ಕೆ.
ಹಾಂ, ಎಲ್ಲ. ಹಾಂ ಹ್ಞೂ, ಕಲ್ಲಲ್ಲ ರೀ, ಸೀಟ್ ಸೀಟ್ ಬರುತ್ತೆ ಸರ್.
ಶೀಟ್ ಅನ್ನೋದು ಅದು ಕಾದ್ಮೇಲೆ ಇದಾಗುತ್ತೆ, ಕಲ್ಲು ಅಲ್ರಿ ಅದು.
ಹಾಂ, ಸೀಟ್ ರೀ. ಹಾಂ, ಹ್ಞೂ ರೀ, ಕಲ್ಲಲ್ಲ,
ಓ, ಕಲ್ಲು ಅನ್ಕೊಂಬಿಟ್ಟಿದ್ವಿ ನಾವು ಅದನ್ನ. ಎಲ್ಲಿ ಐತಿರಿ ಅದು?
ಏಟ್ ಎಮ್ ಎಮ್ ಸೀಟ್ ಇಲ್ಲಿ ಐತೆ ಸರ್.
ಹಾಂ, ಓ ಕ ಇದ್ರದ್ದು ಹಾಂ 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 ಲೋಹದ್ದೇ ಬರುತ್ತೆ ಅದು.
ಹಾಂ ಸೀಟ್, ಕೆಬ್ಬಣ ಸೀಟ್. ಹಾಂ, ಕೆಬ್ಬಣದೇ ಬರ್ತದೆ.
ಹ್ಞೂ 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 ಕೆಬ್ಬಣದ್ದು.
ಹಾಂ ರೀ.
ಓಕೆ, ಮತ್ತು ಸ್ಪೇಸ್.
ಜಾಕ್ ರೀ ಇದು, ಜಾಕ್ ಅಂತಾರೆ ಸರ್.
ಹಾಂ
ಜಾಕ್ ಸ್ಟೇಜಿಗೆ ಬರ್ತಿತ್ತು ಸರ್, ಜಾಕ್ ಅಂತ ಜಾಕ್ ಸ್ಟೇಜಿಗೆ ಬರ್ತೈತೆ.
ಹ್ಞೂ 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 ಸ್ಟೇಜ್ ಹಾಕಕ್ಕೆ ಇದು.
ಸೈಜ್ಗಳು ಸರ್ ಎಷ್ಟು ಬೇಕಷ್ಟು ಬರ್ತದೆ ಅಲ್ಲಿ ಜಾಕ್ ಅಲ್ಲಿ ಇದೆ. ಹಾಂ, ಸ್ಟೇಜ್ ರೀ ಇದು, ಜಾಕ್ ಸ್ಟೇಜ್ ಅಂತ ಹಾಂ
ಹಾಂ ಹಾಂ ಜಾಕ್ ಸ್ಟೇಜ್ ಅಂತ ಕರಿತೀರಿ ಇದನ್ನು. ಇವು ಎಷ್ಟು ಬೇಕಷ್ಟು ಏರ್ಸಲಿಕ್ಕೆ ಇಳಿ ಇಳಿಸ್ಲಿಕ್ಕೆ ಬರುತ್ತೆ.
ಹಾಂ, ಹೈಟ್ ಹೈಟ್ ಆಗುತ್ತೆ. ಹಾಂ ಹಾಂ, ಹೈಟ್ ಆಗುತ್ತೆ.
ಹ್ಞೂ ಸರಿ, ಓಕೆ, ಬರ್ರಿ.
ಕೆಬ್ಬಣದ ಐಟಮ್ ಕಕ ಆಯ್ತು ಸರ್ ಇದು.
ಆಯ್ತಾ? ಹಾಂ, ಫೈಬರ್ ಐಟಮ್ಸ್ ಕೂಡ ತಯಾರು ಮಾಡ್ತೀರಿ?
ನಾವು ಫೈಬರ್ ಐಟಮ್ನು ಮಾಡ್ತೀವಿ ಸರ್ ನಾವು. ಓಕೆ ಸರ್, ಮಾಡ್ತೀವಿ ಸರ್.
ಹ್ಞೂ, ಏನೇನು ತಯಾರು ಮಾಡ್ತೀರಿ?
ಇದು ಪಿಲ್ಲರ್ಗಳು ಸರ್, ಇದು ಇದು ಪಿಲ್ಲರ್ ನಾವೇ ತಯಾರು ಮಾಡ್ತೀವಿ ಸರ್.
ಹಾಂ, ಇವನು ಇಲ್ಲೇ ನೀವೇ ತಯಾರು ಮಾಡಿದ್ದಿದು? ಹಾಂ, ಇದು ಕಲ್ಲಿಂದ ಅಲ್ಲಿದು ಫೈಬರ್ ಐಟಮ್ಸ್ ಇದು.
ಇದು ಪಿಲ್ಲರ್ ಅಲ್ರಿ, ಹಾಂ, ಫೈಬರ್ ರೀ, ನಾವೇ ಮಾಡ್ತೀವಿ.
ಓ, ನೀವೇ ತಯಾರು ಮಾಡಿದ್ದು. ಏನೇನು ಮಾಡ್ತೀರಿ ಹಾಗಾದ್ರೆ ಹೇಳ್ರಿ, ಏನೇನು ತಯಾರು ಮಾಡ್ತೀರಿ?
ಇದು ಫೈಬರ್ದಾಗ ಇದು ಇದು ಮಾಡ್ತೀವಿ ರೀ, ಗಣೇಶ್ ಮಾಡ್ತೀವಿ ರೀ.
ಹಾಂ ಹಾಂ ಹಚ್ಚಿರ್ತಾವೆ ಇವು.
ಇದಕ್ಕೊಂದು ಬೇಸ್ ಬರ್ತೈತೆ ರೀ. ಇದು ಗಣಪತಿ ರೀ ಇದಕ್ಕೆ.
ಹ್ಞೂ ಹಾಂ, ಏ ವೇಟ್ಲೆಸ್, ಆರಾಮ್ ಹಿಂಗೆ ಒಂದೇ ಕೈಯಲ್ಲಿ ಎತ್ಕೊಂಡು ಹೋಗ್ಬೋದು.
ಹಾಂ, ಹ್ಞೂ ರೀ. ಹಾಂ, ವೇಟ್ಲೆಸ್ ಸರ್. ಹಾಂ,
ನೋಡಕ್ ಕಲ್ಲಿನ ಥರ ಕಾಣುತ್ತೆ.
ಇಲ್ಲಿ ಹಾಕ್ಬೋದು ರೀ, ಇಲ್ಲಿ ಇಲ್ಲಿ ಹಾಕಕ್ಕೆ ಬರ್ತದೆ ಸರ್, ಇಲ್ಲಿ ಬರ್ತದೆ ಮ್ಯಾಗ.
ಹ್ಞೂ ಹಾಂ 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 ಓ, ಹಂಗೆ
ಹಾಂ
ಫಿನಿಶ್, ಮುಗೀತು.
ಹಾಂ ಹಾಂ, Entrance sir.
ಎಂಟ್ರೆನ್ಸ್ಗೆ ರೆಡಿ. ಹ್ಞೂ ಹ್ಞೂ ಹ್ಞೂ
ಇದು ಹತ್ತು ಫೀಟು ಎಂಟು ಫೀಟ್ ಇರುತ್ತೆ ಸರ್ ಅದು ಎಂಟ್ರೆನ್ಸಿಗೆ ಇದು.
ಹ್ಞೂ ಹ್ಞೂ ಓಕೆ, ಈಗ ಮತ್ತೆ ಎಲ್ಲಿ ತಯಾರು ಮಾಡ್ತೀರಿ ಇವನ್ನೆಲ್ಲ?
ಹ್ಞೂ, ಇಲ್ಲಿ ಇಲ್ಲಿ ಫ್ಯಾಕ್ಟ್ರಿ ಇಲ್ಲಿ ಸರ್ ನಮ್ಮದು.
ನಿಮ್ ಹಾಂ, ಇದಕ್ಕೆ ಏನೇನು ಬಳಸ್ತೀರಿ?
ಇಲ್ಲಿ ಐತೆ ಸರ್, ಕೆಮಿಕಲ್ ಇದೆ ಸರ್.
ಹಾಂ
ಅದು ಇದು ಪೌಡ್ರ್ಗಳಿದೆ ಸರ್, ಪೌಡ್ರ್ ಇದೆ ಸರ್.
ಹಾಂ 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 ಹಾಂ
ಅದು ಐಟಮ್ಸ್ಗಳು ಅದಾವ ಸರ್. ಇದು ಹಾಂ, ರೆಡಿ ಅದಾವ ಸರ್.
ಇವೆಲ್ಲ ರೆಡಿ ಅದಾವ್ರಿ ಈಗ?
ಇದು ಸ್ವಲ್ಪ ಫಿನಿಶಿಂಗ್ ಮಾಡ್ಬೇಕು ಸರ್.
ಹಾಂ ಹಾಂ, ಫಿನಿಶಿಂಗ್ ಮಾಡ್ಬೇಕು.
ಇದು ಗಂಟೆ, ಹಾಂ, ಗಂಟೆ ಇದೆ ಸರ್.
ಹ್ಞೂ ಗಂಟೆ.
ಗಂಟೆ ಅದಕ್ಕೆ ಬರ್ತದೆ ಸರ್, ಗಂಟೆ. ಹಾಂ, ಇದು ಪಾಟ್ ಅಂತ ಸರ್.
ಹಾಂ ಹಾಂ
ಇದು ಇದ್ರ ಹೂವು ಇಟ್ಬಿಟ್ರೆ ಆಯ್ತು ಸರ್.
ಹ್ಞೂ ಎಂಟ್ರೆನ್ಸ್ಗೆ.
ಇದೊಂದು ಡಿಸೈನ್ ಆಗ ಹಾಂ ಎಂಟ್ರೆನ್ಸಿಗೆ. ಹಾಂ, ಇದು ನಾಲ್ಕು ಬೈ ಎಂಟು ಸರ್ ಇದು.
ವಾ, ಸೂಪರ್. ಇವೆಲ್ಲ ನೀವೇ ತಯಾರು ಮಾಡ್ತೀರಿ? ಹಾಂ, ಫೋಟೋ ಫ್ರೇಮ್.
ಇದು ಫೋಟೋ ಫ್ರೇಮ್ ಸರ್ ಇದು. ಹಾಂ, ಇದು ಕೆಮಿಕಲ್ ಸಾಮಾನುಗಳು ಇಲ್ಲಿದೆ ಸರ್.
ಹಾಂ ಹಾಂ ಹಾಂ
ಇವಾಗ ಎಲ್ಲ ಈ ಸಾಮಾನು ಹಾಕಿ ಮಾಡ್ತೀವಿ ಸರ್ ನಾವು.
ಇವನ್ನೆಲ್ಲ ಹಾಕಿ ಮಾಡ್ತೀರಿ.
ಹ್ಞೂ
ಹಾಂ, ಇಲ್ಲಿ ಮಾಡ್ಲಿಕ್ಕತ್ತಾರಲ್ಲ ಇವರು.
ಹ್ಞೂ ಸರ್.
ಹಾಂ, ಇದು ಏನ್ರಿ ಇದು? ಇದಕ್ಕೆ ಏನೇನು ಐಟಮ್ಸ್ ಯೂಸ್ ಮಾಡ್ತೀರಿ ಹೇಳ್ರಿ?
ಇಲ್ಲಿ ಐತೆ ಸರ್ ಇದು. ಇದು ಮ್ಯಾಟ್ ಸರ್ ಇದು.
ಹ್ಞೂ ಮ್ಯಾಟ್.
ಇದು ಮ್ಯಾಟ್, ಇದು ಕೆಮಿಕಲ್, ಅದೊಂದು ಕೆಮಿಕಲ್ ಬರುತ್ತೆ ಸರ್.
ಹ್ಞೂ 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 ಇಲ್ಲೇ ತಯಾರು ಮಾಡೋದು.
ಇದು ಪೂರ ಬ್ಯಾರಲ್ದಾಗ ಕೆಮಿಕಲ್ ಇದೆ, ಇಲ್ಲೇ ತಯಾರು ಮಾಡಿ.
ಓಕೆ, ನೋಡ್ರಿ, ಇವೆಲ್ಲ ಐಟಮ್ಸ್ ತಯಾರು ಮಾಡ್ಲಿಕ್ಕೆ ಹಚ್ಚಿರುತ್ತೆ.
ಹಾಂ, ಇಲ್ಲ, ರೆಡಿ ಮಾಡಕತ್ತೇನೆ ಸರ್.
ಇದು ರೆಡಿ ಆಯ್ತನ್ರಿ ಇದು? ಮಾಡಕತ್ತಾರ.
ಹಾಂ
ಹ್ಞೂ ನೆಕ್ಸ್ಟ್ ಹಿಂಗೆ ಜೋಡಿಸ್ಬೇಕನ್ರಿ ಅದನ್ನ?
ಹಾಂ, ಸಣ್ಣ ಗಣಪತಿ ಸರ್ ಇದು.
ಸಣ್ಣ ಗಣಪತಿ.
ಹ್ಞೂ ಸರ್.
ಸೂಪರ್. ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲ ರೆಡಿ ಆಗುತ್ತೆ.
ಇಲ್ಲ ರೀ, ಎಲ್ಲ ಸಿಗ್ತೈತೆ. ಹಾಂ, ಎಲ್ಲ ಸಿಗ್ತೈತೆ sir.
Okay sir, okay, thank you.
ಅಂತ ಹೇಳಿ ಇದು ಭಾರತ್ ಕಲ್ಮಂಟಪದಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದೀನಿ ನಾನು.
ಹಾಂ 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 ಸ್ವಲ್ಪ.
ಇಲ್ಲಿ ಇಲ್ಲಿ ಕೆಲಸ ಮಾಡೋಕೆ ಪ್ರತಿ ಸಾಮಾನುಗಳು ಇರ್ತವೆ, ಪ್ರತಿ ಐಟಮ್ಗಳು ಇರ್ತವೆ.
ಹ್ಞೂ ಹ್ಞೂ
ನೀವು ಯಾವುದನ್ನು ಬ್ಯಾಕ್ಗ್ರೌಂಡ್ ಅನ್ನು ತೋರಿಸ್ತೀರ, ಆ ಬ್ಯಾಕ್ಗ್ರೌಂಡ್ ಅನ್ನು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎಂಟ್ರಿ, ಫಾಗು, ಮತ್ತೆ ಅದಾದ್ಮೇಲೆ ನೀವು ಯಾವುದನ್ನು ಡಿಸೈನ್ ತೋರಿಸ್ತೀರಿ, ಆ ಡಿಸೈನ್ ಅನ್ನು ಮಾಡ್ತೀವಿ.
ಹ್ಞೂ ಹಾಂ
ಎಂಟ್ರಿಗಳು ಮತ್ತೆ ಅದು ಟ್ರಾಲರ್ ಬಂಡೆಯಲ್ಲಿ ಕುಂದಿರ್ಸಿ ದಬ್ತೀವಲ್ಲ ಸರ್, ಅದು ಎಂಟ್ರಿಗಳು, ಅದಕ್ಕೂ ಕೋಲ್ಡ್ ಫೈರು, ಫಾಗು, ಅದಾದ್ಮೇಲೆ ಪೇಪರ್ ಶಾಟು, ಅದು ಬ್ಲಾಸ್ಟಿಂಗು, ಹೊಸ ಹೊಸ ಎಂಟ್ರಿ ಮಾಡ್ತೀವಿ ಸರ್.
ಹ್ಞೂ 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 ಈ ನ್ಯೂ ಟ್ರೆಂಡಿಂಗ್ ಏನೇನು ಬೇಕೋ ಅವೆಲ್ಲ ಮಾಡ್ತೀರಿ,
ನ್ಯೂ ಎಲ್ಲ ಸರ್, ನೀವೇನ್ ಯೂಟ್ಯೂಬ್ನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಏನ್ ಪ್ರತಿ ಇದು ಫೋಟೋ ತೋರಿಸ್ತೀರ, ಆ ಬ್ಯಾಕ್ಗ್ರೌಂಡ್ ಅನ್ನು ನಾವು ಮಾಡ್ತೀವಿ ಸರ್, ಎಲ್ಲ ಮಾಡ್ತೀವಿ ಸರ್.
ಎಲ್ಲ ಮಾಡ್ತೀರಿ. ಓಕೆ, ಬನ್ನಿ ವೀಕ್ಷಕರೇ, ಹಾಗಾದ್ರೆ ಈಗ ನಾವು ಕಲ್ಯಾಣ ಮಂಟಪದ ಒಳಗಡೆಗೆ ಎಂಟ್ರಿ ಕೊಟ್ಟು ಅಲ್ಲಿ ಇವ್ರು ಏನೇನು ಹೇಳಿದ್ದಾರೆ ಅವನ್ನೆಲ್ಲವನ್ನ ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ ಒಂದ್ಸರಿ. ಓಕೆ, welcome, ಬರ್ರಿ.